ದಯಮಾಡಿ ಹಿಂಗ್ ಬರ್ರಿ, ದಯಮಾಡಿ ಹಿಂಗ್ ಬರ್ರಿ, ದಯಮಾಡಿ ಹಿಂಗ್ ಬರ್ರಿ. ಅಲ್ಲಿಗೆ ನಿಲ್ಸಪ್ಪ, ಯಾರು ಅಲ್ಲಿಗೆ ಹೊಡಿಬೇಡ್ರಿ. ಅಲ್ಲ ಅಲ್ಲ, ದಯವಿಟ್ಟು ಹಿಂಗ್ ಬರ್ಬೇಕು. ದಯವಿಟ್ಟು ಎಲ್ಲ ಹಿಂಗ್ ಬರ್ರಿ, ಬರ್ತಾರೆ, ಎಲ್ಲರೂ ಬರ್ತಾರೆ. ದಯವಿಟ್ಟು ಬರ್ರಿ ಹೇಳ್ತಾರೆ, ಬರ್ರಿ ಹಿಂದೆ ಹಿಂದೆ ಬರ್ರಿ, ನೀವು ಬರ್ರಿ, ದಯವಿಟ್ಟು ಬರ್ರಿ, ಬರ್ರಿ ಹಿಂದೆ. ನಮ್ದೇ ಅವಳಿ ತಾಲೂಕಿನ ಜನಪ್ರಿಯ ಶಾಸಕರು ಈ ಸಭೆಗೆ ಆಗಮಿಸಿದ್ದಾರೆ. ಸಿದ್ದರಾಮಯ್ಯ ಅಭಿಮಾನಿ ಬಳಗ ಹಾಗೂ ಅಹಿಂದ ವರ್ಗದಿಂದ ಇವತ್ತೇನು ಬಂದ್ ಕರೆ ಕೊಟ್ಟಿದ್ವಿ, ಆ ಕರೆಯನ್ನು ಬೆಂಬಲಿಸಿ ಮಾನ್ಯ ಶಾಸಕರು ಬೆಂಬಲಿಸಿ ಈ ಸಭೆಗೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇನ್ನು ಅನೇಕ ಸಂಘಟನೆಯ ಮುಖ್ಯಸ್ಥರು, ಎಲ್ಲ ಪದಾಧಿಕಾರಿಗಳು ಈ ಸಭೆಗೆ, ಈ ಹೋರಾಟಕ್ಕೆ, ಈ ಬಂದ್ ಕರೆಗೆ ಸಹಕರಿಸಿದ್ದಾರೆ. ಎಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾರೆ.
ಇವತ್ತಿನ ದಿವಸ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ವತಿಯಿಂದ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಹಿಂದ ಸಂಘದ ಸಂಘಟನಾಕಾರರು ಮತ್ತು ಸಿದ್ದರಾಮಯ್ಯನ ಅಭಿಮಾನಿ ಬಳಗದವರು ಸೇರಿಕೊಂಡು ಮೂಡ ಹಗರಣದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇಲ್ಲಸಲ್ಲ ಆಪಾದೆಯನ್ನು ವಿರೋಧ ಪಕ್ಷರು ಮತ್ತು ಕೇಂದ್ರ ಸರ್ಕಾರ ಮಾಡ್ತಾರಿಂದ ಅದನ್ನು ಪ್ರತಿಭಟಿಸಿ ಅದರ ವಿರುದ್ಧವಾಗಿ ಇವತ್ತೇನು ರಾಜ್ಯಪಾಲರು ಕೊಟ್ಟಂತ ಒಂದು ನೋಟಿಸ್ಗೆ ತಾತ್ಕಾಲಿಕವಾಗಿ ಬರುತ್ತೆ. ನಮ್ಮಲ್ಲಿ ಏನು ಯಾವುದೇ ಒಂದು ಕಾಯಿಲೆ ಬಂದಾಗ ಪೆನ್ಸಿಲಿನ್ ಇಂಜೆಕ್ಷನ್ ಕೊಡ್ಬೇಕಪ್ಪ ಅಂದ್ರೆ ವೈದ್ಯರು ಮೊದಲು ಒಂದೇ ಒಂದು ಡ್ರಾಪ್ ಕೊಟ್ಟು ಟೆಸ್ಟ್ ಮಾಡ್ತಾರೆ. ಆ ಡ್ರಾಪ್ ಒಂದು ಹನಿ ಪೆನ್ಸಿಲಿನ್ ಏನೋ ತೊಂದರೆ ಆಗಲ್ಲ ಒಂದು ದೇಹಕ್ಕೆ, ಆಮೇಲೆ ಫುಲ್ ಡೋಸ್ ಕೊಡ್ತಾರೆ. ಹಂಗೆ ನಾವು ಇವತ್ತು ಅವ್ರ ನೋಟಿಸ್, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ರಂತ ಅದು ವಿರುದ್ಧವಾಗಿ ತಾತ್ಕಾಲಿಕ ಒಂದೇ ಒಂದು ಇಂಚ್ ಒಂದೇ ಒಂದು ಹನಿಯನ್ನು ಇವತ್ತು ನಾವು ಕೊಟ್ಟು ಇಡೀ ರಾಜ್ಯಾದ್ಯಂತ ಸಿದ್ದರಾಮಯ್ಯ ಅಭಿಮಾನಿ ಬಳಗದವರು, ರಾಜ್ಯದ ಅಹಿಂದ ಬಳಗದವರು ಈ ಪ್ರತಿಭಟನೆಯನ್ನ ಬಂದ್ ಮಾಡುವ ಮೂಲಕ ಶಾಂಪಲ್ ಡೋಸನ್ನ ಅವ್ರಿಗೆ ಕೊಟ್ಟಿದ್ದೇವೆ. ಮುಂದೆ ಏನಾದರೂ ರಾಜ್ಯಪಾಲರು ಅದ್ರ ಬಗ್ಗೆ ಕ್ರಮ ತಗೊಂಡ್ರೆ ಇಡೀ ರಾಜ್ಯಾದ್ಯಂತ ಎಂತ ಹೋರಾಟ ಇದ್ದಂದ್ರೆ ಯಾವ ಕೇಂದ್ರ ಸರ್ಕಾರನೂ ಊಹಿಸಕ್ಕಾಗಲ್ಲ, ಯಾವ ರಾಜ್ಯಪಾಲರು ಊಹಿಸಕ್ಕಾಗಲ್ಲ, ಯಾವ ರಾಜ್ಯಪಾಲರು.
ಏನು ಮಾಡೋಕ್ಕಿಲ್ಲ. ಅಂತ ನಿರ್ಧಾರವನ್ನು ನಾವು ಇಡೀ ರಾಜ್ಯದ ತಗಡೆ ಹೇಳ್ತೀವಿ. ಇಡೀ ದೇಶದ 75 ವರ್ಷ ಸುಮಾರು ಅಮೃತ ಇತಿಹಾಸದಲ್ಲಿ ಇಂಥ ಪ್ರತಿಭಟನೆ ಆಗಿರಬಾರ್ದು. ಅದನ್ನು ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಬಿಜೆಪಿಗೂ ಸಹ ನಾವು ಬಿಸಿ ಮುಟ್ತಕ್ಕಂಥ ಇದು ದಾಖಲೆ, ವಿಶ್ವದಲ್ಲೇ ದಾಖಲೆ ಆಗತಕ್ಕಂಥ ರೀತಿಯಲ್ಲಿ ಹೋರಾಟ ಆಗುತ್ತೆ ಅನ್ನೋದರ ಎಚ್ಚರಿಕೆ ಗಂಟೆಯಾಗಿ ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಏನು ಹುರುಳೆ ಇಲ್ಲದೆ ಸಹ ಮೂಡ ಹಗರಣ ಅಂದ್ರೆ, ಮೂಡ ಅಂದ್ರೆ Mysuru urban development authority, Mysuru urban development ಅಥಾರಿಟಿಯಲ್ಲಿ ಯಾವ ಹಗರಣವೂ ನಡೆದಿಲ್ಲ. ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆದಂಥ ಹಗರಣವೂ ಅಲ್ಲ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮೂಡಾದಲ್ಲಿ ಸಿದ್ದರಾಮಯ್ಯ ಶ್ರೀಮತಿಯವರಿಗೆ ಊರ ಪಕ್ಕದಲ್ಲಿ ನಿವೇಶನ ಇದ್ದಂಥ ಸಂದರ್ಭದಲ್ಲಿ, ಅದು ಅರ್ಬನ್ ಡೆವಲಪ್ಮೆಂಟ್ ಸೇರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರವಾಗಿ ಆ ನಿವೇಶನವನ್ನು ಮೂಡಾಕ್ ವಹಿಸಿಕೊಂಡು ಗ್ರಾಮೀಣ ಭಾಗದಂಥದ್ದಲ್ಲ, ಅದನ್ನು ತತ್ಸಮಾನವಾಗಿ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲ ಮೂಡಗಳನ್ನು ಸಹ ಕೊಟ್ಟಂಥ ರೀತಿಯಲ್ಲಿ ಆಯಮನ್ನು ನಿವೇಶನ ಕೊಟ್ಟರೆ ವಿನಯ ಕಾನೂನು ಬಾಹಿರವಾಗಿ ಒಂದು ಇಂಚನ್ನು ಸಹ ಕೊಟ್ಟಿಲ್ಲ. ಆದರೆ ಇವತ್ತು ವಿರೋಧ ಪಕ್ಷದವರು ಸಿದ್ದರಾಮಯ್ಯನ ಶ್ರೇಯಸ್ಸನ್ನ ಸಹಿಸ್ಕೊಳ್ಳದೆ ಏನಾದರೂ ಅಪವಾದ ತಂದು ಸುಳ್ಳು ನೆಪವೊಡ್ಡಿ ಅವ್ರನ್ನ ಅಧಿಕಾರದಲ್ಲಿ ಇರ್ತಕ್ಕಂಥ ಪ್ರಯತ್ನವನ್ನು ಹಿಂಬಾಲನೆ ಮಾಡ್ತಾ ಇದ್ದಾರೆ. ಈ ಜನ್ಮದಲ್ಲಿ ಯಾವ ಅವರ ಪ್ರಾಣಕ್ಕೆ ಇದು ಆಗ್ತಕ್ಕಂಥ ಕೆಲಸ ಹಗಲು ಕನಸಲ್ಲಿ ಕಾಣ್ತದೆ, ಅದು ಆಗತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಯಾಕೆ ಇಷ್ಟು ಕಠೋರವಾಗಿ ಅವ್ರು ಈಗ ಈ ಪ್ರಚೋದನೆ ಮಾಡ್ತಾರೆ ಯಾಕಂದ್ರೆ, ಏನೂ ಹಗರಣ ಇಲ್ಲದೇ ಇದ್ರೂ ಸಹ ಬೆಂಗಳೂರಿಂದ ಮೈಸೂರುವರೆಗೂ ಇವತ್ತು ಪಾದಯಾತ್ರೆ ಮಾಡ್ತಾರೆ, ಇಲ್ಲ ಸಲ್ಲದ ಅಪವಾದ ಮಾಡ್ತಾರೆ. ಯಾವ ಭಾಷಣಕಾರ ಈಗ 4 ದಿವಸದ ಪ್ರಾರಂಭ ಇಲ್ಲಿವರೆಗೂ ಮಾತಾಡಿದ್ರು, ಈ ಸಿದ್ದರಾಮಯ್ಯ ಮಾಡದೇ ಇದ್ರೂ ಸಹ ಅಪವಾದ ಮಾಡ್ತಾರೆ. ಅವರಷ್ಟು ಮಾಡಿರ್ತಕ್ಕಂಥ ದಾಖಲೆಗಳು ಸಿದ್ದರಾಮಯ್ಯ ಸರ್ಕಾರದ ಕಂಡುಪಡೆಯುತ್ತೆ. ಅದ್ರ ಒಂದು ಎಳೆ ಎಳೆಯಾಗಿ ಬೀಳಿಸಿರ್ತಕ್ಕಂಥ ಕೆಲಸವನ್ನು ಈಗ ನಮ್ಮ ಸಿದ್ದರಾಮಯ್ಯನವರು ಮಾಡ್ಲಿಕ್ಕಾಗಲ್ಲ. ಅವ್ರ ಮೇಲೆ ನಮ್ಮ ಪಕ್ಷದ ಅಧ್ಯಕ್ಷ ಆದ DK Shivakumar ಅವರು ಮತ್ತು ಇಡೀ ನಮ್ಮ ಸಂಪುಟ ಸದಸ್ಯರು ಸಹ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ. ಆ ವಿಷಯದ ಸತ್ಯಾಂಶವಾಗಿರ್ತಾರೆ. ರಾಜ್ಯಪಾಲರ ನೋಟಿಸ್ಗೆ ಇವತ್ತು ನಮ್ಮ ಕ್ಯಾಬಿನೆಟಲ್ಲಿ ಎಲ್ಲ ಸಂಪುಟ ಸೇರಿಸಿಕೊಂಡು ಅದಕ್ಕೊಂದು ಠರಾವು ಮಾಡಿಕೊಟ್ಟಾರೆ. ಯಾವ ಕಾರಣಕ್ಕೂ ನೀವು ನೋಟಿಸನ್ನು ವಾಪಸ್ ತಗೊಳ್ಳೇಬೇಕು ಅಂತ ಕೊಟ್ಟಾರೆ. ಅದು ಕಾನೂನು ಬದ್ಧವೇ ಕೊಟ್ಟಿದ್ದಲ್ಲ, ಅದು ರಾಜ್ಯಪಾಲರನ್ನು ಅಂಗೀಕರಿಸಲೇಬೇಕು. ಇವತ್ತು ಸೇಡಿನ ರಾಜಕೀಯವನ್ನು ಬಿಜೆಪಿ ಅವರು ಕೇಂದ್ರ ಸರ್ಕಾರ ಮಾಡ್ತಾ ಇತ್ತು. ಇದು ಒಂದೇ ಆಗಿರಲ್ಲ, ಇವತ್ತು ದೇಶಾದ್ಯಂತ ನೋಡಿರ್ಬೇಕು, ರಾಜ್ಯಾದ್ಯಂತ ನೋಡಿ. ಕೇಜ್ರಿವಾಲ್ ಏನು ಮಾಡಿದೆ ಅವರು ಸಹ 3-6 ತಿಂಗಳ ಕಾಲ ಜೈಲಿಗೆ ಹಾಕಿರೋರು. ಇವತ್ತು ಸುಪ್ರೀಂ ಕೋರ್ಟು ಅವ್ರು ಹಾಕಿರೋ FIR ತಪ್ಪು, ಚಾರ್ಜ್ ಶೀಟ್ ತಪ್ಪು ಅಂತೇಳಿ ವಜಾ ಮಾಡಿ ಇವತ್ತು ಅವ್ರನ್ನ ಜೈಲಿಂದ ಬಿಡುಗಡೆ ಮಾಡಿದ್ದಾರೆ. ಜಾರ್ಖಂಡ್ ಸಹ, ಜಾರ್ಖಂಡ್ ಇರ್ತಕ್ಕಂಥ ಮುಖ್ಯಮಂತ್ರಿ ಆದಂಥ ಅಲ್ಲ ಶಶಿ ಸರ್ ಅಲ್ಲ, ಮುಖ್ಯಮಂತ್ರಿಯವರು ಅಲ್ಲ, ಶಿವು ಸೊರೇನ್ ಅವ್ರಿಗೂ ಸಹ ಇದೇ ರೀತಿ ಮಾಡಿದ್ರು. ಅಲ್ಲೂ ಸಹ ಸುಳ್ಳು ಅಪರಾಧ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಾದ್ಮೇಲೆ ಅವರು ಸಹ ಬಿಡುಗಡೆ ಮಾಡಿದ್ರು. ಇದು ಒಂದೇ ಅಲ್ಲ, ತಾವೆಲ್ಲ ನೋಡ್ತಿರೋದು ಕಳೆದ ಒಂದು ವರ್ಷದಿಂದ ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆಗೆ ಚುನಾವಣೆ ಘೋಷಣೆ ಆಯಿತು, ಅಲ್ಲಿಂದ ಇಲ್ಲಿಯವರೆಗೂ ಉದ್ದೇಶಪೂರ್ವಕವಾಗಿ ನಮ್ಮ ರಾಜ್ಯಾದ್ಯಂತ ಬರೀ ವಿರೋಧ ಪಕ್ಷದವ್ರನ್ನೇ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನೇ CBI ಮೂಲಕ, COD ಮೂಲಕ ರೈಡ್ ಮಾಡಿ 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 ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ತಕ್ಕಂಥ ಮತ್ತು ಎನ್ಕ್ವೈರಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ರಾಜ್ಯದಲ್ಲಿ ಮಾಡಿದ್ರು. ಅದೇ ರೀತಿ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಯಿತು, ಅವತ್ತಿನ ಇಡೀ ದೇಶಾದ್ಯಂತ ಎಲ್ಲ ವಿರೋಧ ಪಕ್ಷದ ನಾಯಕರನ್ನ ಈ ರೀತಿಯಾದ CBIನಿಂದ, CIDಯಿಂದ ಎಲ್ಲ ರೀತಿಯಿಂದ ಹಿಂಸೆಯನ್ನು ಕೊಟ್ಟು ಅವ್ರ ಬಗ್ಗೆ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನ ಹೇಳಿ ಕೇಂದ್ರ ಸರ್ಕಾರ, ಭ್ರಷ್ಟ ಕೇಂದ್ರ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಮೋದಿಯವ್ರ ನೇತೃತ್ವದ ಸರ್ಕಾರ ಮಾಡ್ತಾ ಐತೆ. ನೀವು ಪ್ರತಿ ಪತ್ರಿಕೆ ನೋಡಿದ್ವಿ, ಟಿವಿಯಲ್ಲಿ ನೋಡಿದ್ವಿ. ಅದೇ ಇದು 100 ವರ್ಷ ಹಗರಣ ಮಾಡಿದ್ರು ಸಹ, ಇದು 1000 ವರ್ಷ ಮಾಡಿದ್ರು ಸಹ, ಲಕ್ಷ ವರ್ಷ ಮಾಡಿದ್ರು ಸಹ BJP ಎಲ್ಲೂ ಸಹ ಈ ದೇಶದಲ್ಲಿ ಬಿಟ್ಟೇ ಇರತಕ್ಕಂಥಕ್ಕೆ ನೀವೇ ಸಾಕ್ಷಿ ಅಂತಕ್ಕಂಥ ಮಾತು ಇವತ್ತು ಬಹಳ ಗಂಟೆ ಘೋಷ ಹೇಳ್ತೀವಿ. ಇದು ಲಕ್ಷಾಂತರ ಉದಾಹರಣೆಗಳು ಸಹ ನಮ್ಮ ನಿಮ್ಮ ಕಣ್ಮುಂದೆ. ಇವತ್ತು CBIನ ಇಲಾಖೆಯ ಪ್ರತಿಯೊಂದೂ ಸಹ ದುರ್ಬಳಕೆ ಮಾಡಿಕೊಂಡು ಇಡೀ ದೇಶದಲ್ಲಿ ನಾವು ಸದ್ದಾಂ ಹುಸೇನ್ ಕೇಳಿದ್ವಿ, ಇನ್ಯಾರೋ ಕೇಳಿದ್ವಿ, ಸದ್ದಾಂ ಹುಸೇನರ ವಾಸಿ ಇವ್ರ ಮುಂದೆ. ಅವರು ಒಂದು ಯಾವುದೋ ಒಂದು ತತ್ವದ ಮೇಲೆ ವಿರೋಧ ಮಾಡ್ತಾ, ಇವ್ರ ತತ್ವ ವಿರೋಧ ಪಕ್ಷನೇ ದಮನ ಮಾಡಿ ಮುಂದೆ ಏಕಪಕ್ಷ ಆಡಳಿತ, ಏಕಪಕ್ಷದ ಆಡಳಿತ, ಭ್ರಷ್ಟ ಪಕ್ಷದ ಆಡಳಿತ, ಕೋಮು ಪಕ್ಷದ ಆಡಳಿತ ಅಧಿಕಾರ ತರಬೇಕು ಅಂತಕ್ಕಂಥ ಹುನ್ನಾರ ಮಾಡ್ತಾರೆ. ಈ ದೇಶದಲ್ಲಿ ಭೂಮಿ ಪ್ರಳಯದವರೆಗೂ ಅವರ ಆಸೆ ಈಡೇರತಕ್ಕಂಥ ಬಹಳ ಕಠೋರ ಖಂಡಿಸ್ತಕ್ಕಂಥ ಮಾತಾಡ್ತಾರೆ. ಇವತ್ತು ಉದ್ದೇಶಪೂರ್ವಕ ನೀವೇ ನೋಡಿರ್ಬೋದು, ಇವತ್ತು ಯಾಕೆ ಇಷ್ಟು ಕಠೋರವಾಗಿ ಮಾಡ್ತಾರೆ ಕಂಡ್ರೆ, ಇವತ್ತು BJPಗೆ ಯಾವುದು ದಾರಿ ಇಲ್ಲ, ಯಾವುದು ಮಾರ್ಗ, ಯಾವುದು ಸಹ ಸಿದ್ದರಾಮಯ್ಯನ ಶಕ್ತಿಯನ್ನ, ಅವರ ಪ್ರಭಾವನ್ನ ಈ ರಾಜ್ಯದಲ್ಲೆಲ್ಲ ಇಷ್ಟ, ಈ ದೇಶದಲ್ಲಿ ಕಮ್ಮಿ ಮಾಡ್ತಕ್ಕಂಥ ಶಕ್ತಿ BJP ಆಗಿ ಮೋದಿ ಅವ್ರಿಗಿಲ್ಲ. ಏನಾದರೂ ಮಾಡಿ ಅವ್ರ ಕಳಂಕ ತರಬೇಕು ಅಂತೀರಿ, ಇಲ್ಲ ಸತ್ತ ಆಪಾದನೆ ಮಾಡ್ತಾರೆ. ಸತ್ಯ ಎಂದಿದ್ದು ಹೊರ ಬರಲೇಬೇಕಾಗುತ್ತೆ, ಸತ್ಯ ಹೊರೆ ಬಂದೇ ಬರುತ್ತೆ. ಯಾವ ಅವರ ಈ ಉದ್ದೇಶ ಈಡೇರಿಲ್ಲ. ಇವತ್ತು ಈ ಭಾರತ ದೇಶದಲ್ಲಿ ನಾ ಕಂಡಂತೆ ನೀವು ಕಂಡಂತೆ ಯಾರಾದರೂ ಈ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಇದ್ರೆ, ಇಂದಿರಾ ಗಾಂಧಿ ನಂತರ ಅನೇಕ ಜನ ಆಳೋಗಿದ್ದಾರೆ, ನಮ್ಮ ಪಕ್ಷದೊಳಗಿದೆ, ಇವತ್ತು ಮೋದಿನೂ ಸಹ ಆಳ್ತಾರೆ. ಮುಂದೆ ದೇಶವನ್ನು ಆಳ್ತಕ್ಕಂಥ ಶಕ್ತಿ ವಿರೋಧ ಪಕ್ಷದಲ್ಲಿ ಯಾರಾದ್ರೂ ಪಕ್ಷಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ನಾವು ಯಾರು ತಮಿಳು ಮುಂದೊಂದಲ್ಲ ಅಂದ್ರೆ ಈಗ 17 ಸೀಟು ಮೊನ್ನೆ ನಡೆದ ಲೋಕಸಭೆಯಲ್ಲಿ, ಇನ್ನು 17 ಪಾರ್ಲಿಮೆಂಟ್ 543ರಲ್ಲಿ 17 ಸೀಟು ಕಮ್ಮಿ ಆಗಿದ್ರೆ ಇವತ್ತು ನಮ್ಮ ಮಿತ್ರ ಪಕ್ಷದ ದೇಶದ ಅಧಿಕಾರಕ್ಕೆ ಬರ್ತದೆ. ಅದೇನು ಭಾಳ ದೊಡ್ಡದಲ್ಲ ಅಂತ ಹೇಳ್ತಾರೆ.
ಇವತ್ತು ಇಡೀ ದೇಶದಲ್ಲಿ ಮುಂದೆ ಒಂದಲ್ಲ ಒಂದು ಕಾಂಗ್ರೆಸ್ ಪಕ್ಷ ಚುಕ್ಕಾಣಿ ಹಿಡಿಯಲಿತ್ತೆ. ಆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ, ಅದು ಬಿಟ್ಟು ಯಾರಾದರೂ ದೇಶ ಆಳ್ತಕ್ಕಂಥ ಶಕ್ತಿ ಇಡೀ ವಿಶ್ವದಲ್ಲಿ, ಇಡೀ ದೇಶದಲ್ಲಿ ಹೆಸರಿದ್ದ ಬರಿಗೆ ನಮ್ಮ ಸಿದ್ದರಾಮಯ್ಯ. ಇದನ್ನು ಸಹಿಸಲಾರದೆ ಇವತ್ತು ವಿರೋಧ ಪಕ್ಷ ತಡೆ ಮಾಡ್ತಾರೆ. ನಾವೆಲ್ಲ ಅರ್ತ್ಕೋಬೇಕು. ಮುಂದೆ ಏನಾದರೂ ಈ ನಮ್ಮ ರಾಜ್ಯಪಾಲರು ಭಾಷೆ ಅದು ಅವಕಾಶ ಕೊಟ್ಟಿದ್ದೆ ಆದರೆ ಉಗ್ರ ಹೋರಾಟವನ್ನು ಮಾಡಲೇಬೇಕು. ನಾವು ನೀವೆಲ್ಲ ಸೇರಿ ಬೀದಿಗಿಳಿದು ಅವ್ರಿಗೆ ಎಚ್ಚರಿಕೆ ಮಾತು ಎಚ್ಚರಿಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಇವತ್ತು ನಮ್ಮ ಒಕ್ಕೂಟದವರು, ವಿಶೇಷವಾಗಿ ನಮ್ಮ ಒಕ್ಕೂಟದವರು ಅಹಿಂದಾರು ಸಿದ್ದರಾಮಯ್ಯವರು ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಮಾಡಿದೆ. ಅದು ಗಾಂಧೀಜಿ ತತ್ವದಲ್ಲಿ ಯಾರಿಗೂ ಏನು ತೊಂದರೆ ಆಗಬಾರ್ದು. ಅಂಗಡಿಗಳು ಮಾತ್ರ ಬಂದ್ ಮಾಡಕ್ಕೆ ನೀನು ಅನೌನ್ಸ್ ಮಾಡಿದ್ರು, ಬಸ್ಗಳು ಹೋಗ್ಬಿಟ್ಟಿದೆ, ಆಸ್ಪತ್ರೆಗೆ ಹೋಗಿ
ಶಾಲೆ ಕಾಲೇಜಿಗೂ
ಬಿಟ್ಟಿದ್ರಿ. ಇದೇ ಗಾಂಧೀಜಿ ಹೇಳ್ಕೊಟ್ರು, ಇದೇ ಗಾಂಧೀಜಿ ಹೇಳ್ಕೊಟ್ರು, ಇದೇ ನಮ್ಮ ಗಾಂಧೀಜಿ ಹೇಳ್ಕೊಟ್ರು, ಇದೇ ನಮ್ಮ ಅಂಬೇಡ್ಕರ್ ಅವರು ಹೇಳ್ಕೊಟ್ರು ನಮಗೆ, ಇದೇ ನಮ್ಮ ಅಂಬೇಡ್ಕರ್, ಇದೇ ಬಸವಣ್ಣನ ತತ್ವ. ಈ ಅಂಬೇಡ್ಕರ್, ಬುದ್ಧ, ಬಸವಣ್ಣ ತತ್ವವನ್ನು ಯಾರಾದರೂ ಈ ರಾಷ್ಟ್ರದಲ್ಲಿ, ಈ ದೇಶದಲ್ಲಿ ಪರಿಪಾಲಿಸ್ತಕ್ಕಂಥ, ಮಾರ್ಗದರ್ಶನ ಕೊಡ್ತಕ್ಕಂಥ ಯಾವುದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ತಾವು ಯಾರು ಬರಿಬಾರ್ದು ಅಂತಕ್ಕಂಥ ಮಾತು. ಮತ್ತೊಮ್ಮೆ ಸಹಕರಿಸಿದ ಎಲ್ಲ ಪತ್ರಕರ್ತ ಮಿತ್ರರಿಗೆ, ಬಂದಂಥ ಎಲ್ಲ ಅಭಿಮಾನಿಗಳು, ಇಲಾಖೆ ಮಿತ್ರರಿಗೆ ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸಿ ಈ ಒಗ್ಗಟ್ಟು, ಈ ಶಕ್ತಿ ಮುಂದೆ ನಾನು ಹೇಳಿದಾಗೆ ಮುಂದೆ ಏನು ರಾಜ್ಯಪಾಲರು ಪೆನ್ ತೆಗೆದಾಗಲ್ರಿ, ಅವ್ರ ಪೆನ್ನು ಬಾಯಿನು ಹಿಂದೂನ ಮುಚ್ಚತಕ್ಕಂಥ ಛಲ ಹೋರಾಟವನ್ನು ನಾವು ಈ ರಾಜ್ಯದಲ್ಲಿ ಮಾಡಬೇಕು, ದೇಶದಲ್ಲಿ ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡಿಕೊಂಡು ಮತ್ತು ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇವತ್ತು ಏನು ಅಹಿಂದ ಮತ್ತು ಅಹಿಂದ ವರ್ಗದವರು ಮತ್ತೆ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದಿಂದ ಇವತ್ತು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ಮಾಡ್ಬೇಕಂತೇಳಿ ನಾವು ತೀರ್ಮಾನ ತಗೊಂಡು ಎಲ್ಲಾ ಸಂಘಟನೆಯವರು ಇಡೀ ತಾಲೂಕಿನಾದ್ಯಂತ ಫೋನ್ ಮಾಡುವುದರ ಮುಖಾಂತರ ವಾಟ್ಸಪ್, ಫೇಸ್ಬುಕ್, ಪತ್ರಿಕೆಯಲ್ಲಿ ಬರುವಂತೆ ಮಾಡಿ ಇವತ್ತು ಬೆಳಗಿಂದ ನಾವು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿ ಇಡೀ ಕರ್ನಾಟಕದ ಜನರಿಗೆ ಒಂದು ಮೆಸೇಜ್ ಅನ್ನ ಕಳಿಸಿದೀವಿ. ಸಿದ್ದರಾಮಯ್ಯನವರ ಏನಾದ್ರೂ ನೀವು ಟಚ್ ಮಾಡಿದ್ರೆ ನಾವು ಸುಮ್ಮನೆ ಮುಂದಿನ ದಿನಗಳಲ್ಲಿ ಸುಮ್ಮನೆ ಇರೋದಿಲ್ಲ, ನಾವು ಉಗ್ರವಾದಂತ ಇಡೀ ರಾಜ್ಯ ತುಂಬಾ ಹೋರಾಟ ಮಾಡ್ತೀವಿ ಸಿದ್ದರಾಮಯ್ಯಗೋಸ್ಕರ ಅಂತ ಹೇಳಕ್ಕೋಸ್ಕರನೇ ಇವತ್ತೊಂದು ಪ್ರತಿಭಟನೆ ಮಾಡಿದ್ವಿ. ಇವತ್ತು ಶಾಂತಿ ರೀತಿಯಿಂದ ಆಗಿದೆ, ಎಲ್ಲರೂ ಸಹಕಾರ ಇದೆ. ಮತ್ತೆ ಹೆಚ್ಚಿನದಾಗಿ ನಮಗೆ ಪೊಲೀಸ್ ಇಲಾಖೆಯವರು ಸಹ ನಮಗೆ ಅಡಿಷನಲ್ SP ಅವರಾಗಿರ್ಬೋದು, DSP ಅವರಾಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಲ್ಲರೂ ಸಹ ನಮಗೆ ಅತ್ಯುತ್ತಮವಾದಂತಹ ಸಹಕಾರ ನೀಡಿದ್ದಾರೆ. ಈ ತಾಲೂಕಿನ ಎಲ್ಲ ವರ್ತಕರು ಪ್ರತಿಯೊಬ್ಬರು ನಮಗೆ ಸಹಕಾರ ನೀಡಿ ಇವತ್ತು ಯಶಸ್ವಿಗೊಳಿಸಿದೆ. ಅದ್ರ ಮುಖಾಂತರ ನಾವು ಇವತ್ತು ಒಂದು ಮನವಿಯನ್ನ ನಾವು ಇವತ್ತು ತಹಸೀಲ್ದಾರ್ ಮುಖಾಂತರ ಹೌದಾ ಸರ್?
ಹೋದಪ್ಪ.
ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಸಿದ್ದರಾಮಯ್ಯ ಅಭಿಮಾನಿ ಬಳಗ ಅಹಿಂದ ಒಕ್ಕೂಟ ದಿನಾಂಕ 6/8/2024 ಇವರಿಗೆ ಗೌರವಾನ್ವಿತ ರಾಜ್ಯಪಾಲರಾದಂತ ಥಾವರ್ ಚಂದ್ ಗೆಹ್ಲೋಟ್, ರಾಜ್ಯಭವನ, ಬೆಂಗಳೂರು ಮಾನ್ಯರೇ, ವಿಷಯ: ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರಿಗೆ ತಾವು ನೀಡಿರುವ ಸೋಕಸ್ ನೋಟಿಸು ಹಿಂಪಡೆಯುವಂತೆ ಆಗ್ರಹಿಸಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ಹೊನ್ನಾಳಿ ಬಂದ್ ಆಚರಿಸಿದ ಬಗ್ಗೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಸಿದ್ದರಾಮಯ್ಯ ಅವರ ವಿರುದ್ಧ ಖಾಸಗಿ ವ್ಯಕ್ತಿಯೊಬ್ಬರು ಸಲ್ಲಿಸಿದ ದೂರು ಅರ್ಜಿಯನ್ನು ಹಿಂದು ಮುಂದು ನೋಡದೆ ಅದನ್ನು ಪರಿಗಣಿಸಿ ಮಾನ್ಯ ಮಾಡಿ ಮುಖ್ಯಮಂತ್ರಿಗಳಿಗೆ ಸೋಕಸ್ ನೋಟಿಸ್ ನೀಡಿರುವ ನಿಮ್ಮ ಕ್ರಮ ಸಾಧ್ಯವೂ ಅಲ್ಲ, ಸಮಂಜಸವೂ ಅಲ್ಲ. ಕಳೆದ 40 ವರ್ಷಗಳ ಸುದೀರ್ಘ ರಾಜಕೀಯ ಇತಿಹಾಸದಲ್ಲಿ ಇದುವರೆಗೂ ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ಹೊಂದದ ಸಿದ್ದರಾಮಯ್ಯ ಅವರ ಹೆಸರಿಗೆ ಕಳಂಕ ತರಲು ಹುನ್ನಾರ ನಡೆಸುತ್ತಿರುವ ವಿಪಕ್ಷಗಳ ಒತ್ತಡಕ್ಕೆ ಮಣಿದು ತಾವು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿರುವುದು ರಾಜಕೀಯ ಒತ್ತಡ ಎನ್ನುವುದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲು ಸಂಚು ರೂಪಿಸಿರುವುದರ ಹಿಂದೆ ಹಲವು ಕಾರಣಗಳಿವೆ. ಸಿದ್ದರಾಮಯ್ಯವರೇ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಿದರೆ ಅವರನ್ನು ರಾಜಕೀಯವಾಗಿ ಮುಗಿಸಿ ಬಿಡಬಹುದು. ಹಾಗೆ ಮಾಡಿದರೆ ಶಾಶ್ವತವಾಗಿ ಅಹಿಂದ ವರ್ಗವನ್ನು ಅಧಿಕಾರದಿಂದ ದೂರ ಇಡಬಹುದು ಎನ್ನುವ ಲೆಕ್ಕಾಚಾರವನ್ನು ಮುಂದಿಟ್ಟುಕೊಂಡು ಇಂತಹ ರಾಜಕೀಯ ಮಾಡುತ್ತಿದ್ದಾರೆ ಎನ್ನುವುದನ್ನು ಇಡೀ ರಾಜ್ಯದ ಜನತೆ ಗಮನಿಸಿದೆ. ಸಮರ್ಪಕ ಕಾರಣವಿಲ್ಲದೆ ಸಿದ್ದರಾಮಯ್ಯ ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದನ್ನು ರಾಜ್ಯದ ಕುರುಬ ಸಮಾಜ ಸೇರಿದಂತೆ ಅಹಿಂದ ವರ್ಗ ಕೂಡ ಸಹಿಸುವುದಿಲ್ಲ. ತಮ್ಮ ಮೇಲಿನ ಆರೋಪಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ತನಿಖಾ ಆಯೋಗ ರಚಿಸಿದ ಏಕೈಕ ಮುಖ್ಯಮಂತ್ರಿ ಎಂದರೆ ಅದು ಸಿದ್ದರಾಮಯ್ಯ. ಮೂಡ ಹಗರಣದ ಕುರಿತು ಮತ್ತು ವಾಲ್ಮೀಕಿ ಹಗರಣದ ಕುರಿತು ತನಿಖೆಗೆ ಸೂಚಿಸಿದ್ದು, ಮೂಡ ಹಗರಣದ ಬಗ್ಗೆ ಸಮಗ್ರ ಮಾಹಿತಿಯನ್ನು ಸುದ್ದಿಗೋಷ್ಠಿಗಳ ಮೂಲಕ ರಾಜ್ಯದ ಜನತೆಗೆ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅದಕ್ಕೂ ತೃಪ್ತರಾಗದ ಅತೃಪ್ತ ಆತ್ಮಗಳು ಸಿದ್ದರಾಮಯ್ಯ ಅವರ ಕುರ್ಚಿ ಕಿತ್ತುಕೊಳ್ಳಲು ತಾ ಮುಂದು ನಾ ಮುಂದು ಎಂದು ಜಿದ್ದಿಗೆ ಬಿದ್ದಿವೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಶಕ್ತಿ ಏನು ಎಂಬುದನ್ನು ಕಳೆದ ಚುನಾವಣೆಯಲ್ಲಿ ಎಲ್ಲರೂ ನೋಡಿದ್ದಾರೆ. ಅವರು ಹೀಗೆ ಅಧಿಕಾರದಲ್ಲಿ ಮುಂದುವರೆದರೆ ವಿಪಕ್ಷಗಳಿಗೆ ಅಧಿಕಾರ ಗಗನ ಕುಸುಮವಾಗುತ್ತದೆ ಎನ್ನುವುದನ್ನು ಗ್ರಹಿಸಿ ಇಂಥ ನೀಚತನಕ್ಕೆ ಕೈ ಹಾಕಿವೆ. ತಾವುಗಳು ಯಾವುದೇ ಕಾನೂನು ತಜ್ಞರ ಅಭಿಪ್ರಾಯ, ಸಲಹೆ, ಸೂಚನೆ ಪಡೆಯದೆ ದೂರು ಅರ್ಜಿ ಬಂದ ಕೆಲವೇ ಗಂಟೆಗಳ ಅವಧಿಯಲ್ಲಿ ಸೋಕಸ್ ನೋಟಿಸ್ ನೀಡಿರುವುದನ್ನು ರಾಜ್ಯದ ಜನತೆ ಗಮನಿಸುತ್ತದೆ. ಕೆಲವು ತಿಂಗಳುಗಳ ಹಿಂದೆ ರಾಜ್ಯದ ವಿಪಕ್ಷಗಳ ಕೆಲ ಮುಖಂಡರು ಕುರಿತು ಇದೇ ರೀತಿಯ ಅರ್ಜಿಗಳನ್ನು ಸಲ್ಲಿಸಿದ್ದರೂ ಅದಕ್ಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎನ್ನುವ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ.
ಸರಿಯಪ್ಪ, ತಪ್ಪು ತಪ್ಪು ಮಾತಿ.